ರೋಡು ಹಾಳಾಗಿದೆ ಅಣ್ಣ.
ಸರ್, ದೇವ್ರಜಿಕ್ಕನಹಳ್ಳಿಯಲ್ಲಿ ಸುಮಾರು 25 ಎಕರೆ ಬಿಡಿಎ ಜಾಗನ 25 ವರ್ಷ ಮುಂಚೆ ಬಿಡಿಎದವರು ಅಕ್ವೈರ್ ಮಾಡಿರ್ತಾರೆ. ಅದನ್ನ ಸ್ಥಳೀಯ ಶಾಸಕರು ಮತ್ತೆ ಉಪಮೇಯರು ಅದನ್ನ ಸೇರಿ ಇವಾಗ ಸುಮಾರು ಸೈಟ್ಗಳು ಮಾಡಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಲ್ಲಿ ಕೇಸು ಹಾಕಿದೀವಿ. ಇದ್ರ ಬಗ್ಗೆ ಬಿಡಿಎದವರು ಯಾವುದೇ ರೀತಿ ಅಡ್ವೊಕೇಟ್ಗಳು ನಮ್ಗೆ ಸಹಕಾರ ಮಾಡ್ತಾ ಇಲ್ಲ. ನಾಳೆ ಇದ್ರ ಬಗ್ಗೆ ಕೇಸು ಇದೆ, ಅಡ್ವೊಕೇಟ್ಗಳು ಸಹಕಾರ ಮಾಡ್ತಾ ಇಲ್ಲ ಸರ್ ಬಿಡಿಎದಲ್ಲಿ. ಕಂಪ್ಲೀಟ್ ಫೈಲ್ ಇದೆ ಸರ್ ಅದು. Okay, thank you sir.
Bommanahalli ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಬ್ರು rowdy sheeter Jio cable BWSSB BBMP ಕಾಮಗಾರಿ ನಡೆಯೋ ಟೈಮಲ್ಲಿ BBMP ದುಡ್ಡು, ಸರ್ಕಾರದ ದುಡ್ಡಲ್ಲಿ ಅವರು ಕೇಬಲ್ ಅಳವಡಿಸ್ತಾ ಇದಾರೆ. ನಾವೇನಾರ ಪ್ರಶ್ನೆ ಮಾಡಕ್ ಹೋದ್ರೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ಲೈಫ್ ಥ್ರೆಟ್ ಆಗ್ತಾ ಇದಾರೆ. ಸುಮಾರು 11 FIR file ಅವ್ರ ಮೇಲೆ ಕೇಸ್ ಫೈಲ್ ಆಗಿದೆ ಪ್ರತಿಯೊಂದು ಸ್ಟೇಷನ್ ಅಲ್ಲೂ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಯಾರು ಅದ್ರ ಮೇಲೆ ಆಕ್ಷನ್ ತಗೊಂತಿಲ್ಲ ಸರ್.
ಸುಮಾರು 100 ವರ್ಷದಿಂದ ಇಲ್ಲೇ ಇದ್ದೀವಿ. ಹೇಳಿ ಗ್ರಾಮ ಗ್ರಾಮ ಖಾತಾ ಮಾಡಿಸ್ಕೊಡ್ತಾರೆ BBMP ಅವರು.